ಹಾಯ್, ನಾನು ನಿಮ್ಮ ಭವ್ಯ. Welcome back to my YouTube channel. ಇನ್ನಿದು ಬುಧವಾರದ ವ್ಲಾಗ್ ಆಗಿರುತ್ತೆ. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಅಪ್ಪ ಊರಲ್ಲಿ ಹೇಗೆ ಅಂತಂದರೆ, ನಾಗರು ಮಾಡ್ಕೊಂಬರ್ಬೇಕು ಗಣೇಶ ಹಬ್ಬದ ದಿವಸ. ಸೊ ಅದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತಯಾರಿ ಮಾಡಿಕೊಂಡು ಇನ್ನು ನಮ್ಮ ತಮ್ಮ ನಾಗರು ಮಾಡ್ಕೊಂಬರ್ಬೇಕು.
ಇನ್ನು ಇವರೇ ನಮ್ಮಪ್ಪ, ನಮ್ಮ ಅಮ್ಮನಿಗೆ ಹೆಲ್ಪ್ ಮಾಡ್ತಾವ್ರೆ. ಬೆಳಗ್ಗೆನೆ ಎದ್ಬಿಟ್ಟು ಒಬ್ಬಟ್ಟಿಗೆ ಹೂರ್ಣ ರುಬ್ತಾವ್ರೆ.
ಕಾಳು ಗೊಜ್ಜಿಗೆಲ್ಲ ರೆಡಿ ಮಾಡ್ತಿ ಹಚ್ಚಿದೆ.
ಏನು ಅಡುಗೆ ಇವತ್ತು?
ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ. ಇವಾಗ ಒಬ್ಬಟ್ಟಿನ ಸಾಂಬಾರಿಗೆ ಎಲ್ಲ ಹಚ್ಕೊಂಡು ಅದು.
ಮಧ್ಯಾಹ್ನ ಊಟಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ಇನ್ನು ಬೆಳಗಿನ ಟಿಫನ್ಗೆ ಚಿತ್ರಾನ್ನ ಮಾಡ್ಕೊಂಡಿದ್ರು, ನಿಂಬೆಹಣ್ಣು ಚಿತ್ರಾನ್ನ. ಇನ್ನು ನಮ್ಮ ಅಜ್ಜಿಗೆ ಸ್ವಲ್ಪ ಟಿಫನ್ ಹಾಕ್ಕೊಟ್ಟು ಇನ್ನು ನಾವು ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಇನ್ನು ನಮ್ಮ ಮಗ ನೋಡಿ, ನಮ್ಮ ಅಜ್ಜಿಗೆ ಟಿಫನ್ ತಿನ್ನಕ್ಕೆ ಬಿಡ್ತಾ ಇಲ್ಲ. ಇನ್ನು ಅವ್ರಿಗೆ ಗೋಳಾಯಿಸ್ಕೊಳ್ತಾವನೆ. ಇವರು ನಮ್ಮ ಅಜ್ಜಿ, ಇನ್ನು ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಮ್ಮ ಅವರು. ಮಧ್ಯಾಹ್ನ ಊಟಕ್ಕೆ ಕಾಳುಗೊಜ್ಜು, ಒಬ್ಬಟ್ಟಿನ ಸಾಂಬಾರು ಅದೆಲ್ಲ ರೆಡಿ ಮಾಡ್ತಾಯಿದ್ರು ಅಮ್ಮ. ಇನ್ನು ನಮ್ಮ ತಮ್ಮ ನಾಗರು ಮಾಡ್ಕೊ ಬರೋವರೆಗೂ ನಮ್ಮ ಮನೇಲಿ ಇದೇನು ಟೇಸ್ಟ್ ಮಾಡೋಂಗಿಲ್ಲ. ಈ ಸಾಂಬಾರು, ಕಾಳುಗೊಜ್ಜು, ಪಲ್ಯ ಏನೇನು ಇದೆ ಅದೆಲ್ಲ ಏನೂ ಟೇಸ್ಟ್ ಮಾಡೋಂಗಿಲ್ಲ. ಇನ್ನು ದೇವ್ರಿಗೆ ಎಡೆ ಇಟ್ಬಿಟ್ಟು ಇನ್ನು ಅವ್ನು ಪೂಜೆ ಮಾಡಿದ್ಮೇಲೆ, ಅವ್ನು ಊಟ ಮಾಡಿದ್ಮೇಲೆ ನಾವು ಊಟ ಮಾಡಬೇಕು. ಇದೊಂದು ಪದ್ಧತಿ ನಮ್ಮ ಅಪ್ಪ ಮನೇಲಿ.
ಒಬ್ಬಟ್ಟಿಗೆ
ಕಾಯಿ ಹಾಲು.
ಒಬ್ಬಟ್ಟು ಮಾಡೋಕ್ಕನ್ಬಿಟ್ಟು ನಮ್ಮ ಅಜ್ಜಿ ಒಂದೊಂದೇ ಕನಕಗೆ ಸ್ವಲ್ಪ ಹೂರ್ಣ ಎಲ್ಲ ತುಂಬಿ ಕೊಡ್ತಾಯಿದ್ರು ನಮ್ಮ ಅಮ್ಮಗೆ, ಸುಟ್ಕೊಳ್ಳೋಣ ಅಂತ. ಇನ್ನು ನನ್ನ ಮಗ ಸೀರಿಯಸ್ ಆಗಿ ಏನೋ ಕೂತ್ಕೊಂಡು ನೋಡ್ತಾವನೆ, ಏನೋ ಇವರು ಮಾಡ್ತಾವ್ರಲ್ಲ ಅಂದ್ಬಿಟ್ಟು. ಇನ್ನು ನಮ್ಮಮ್ಮ ಅದನ್ನೇ ಒಂದೊಂದೆಲ್ಲನೂ ಸುಟ್ಕೊಂಡು ಬೇಯಿಸ್ಕೊಳ್ತಾಯಿದ್ರು. ನಾಗರು ಮಾಡ್ಕೊಂಡು ಬಂದಾದಮೇಲೆ ಮನೆಗೆ ಪೂಜೆ ಮಾಡಿ, ಇನ್ನು ಅವನು ಊಟ ಮಾಡಿಕೊಂಡು ಆದಮೇಲೆ ನಾವು ಊಟ ಮಾಡ್ಕೋಬೇಕು. ನಮ್ಮ ತಮ್ಮ ಊಟ ಮಾಡೋ ಅಷ್ಟರಲ್ಲಿ ಹೋಗಿ ನಮ್ಮ ತೋಟ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ ತೋಟಕ್ಕೆ. ನಮ್ಮ ಕಡೆ ಸ್ವಲ್ಪ ಅಡಿಕೆ ಮರ, ವೀಳ್ಯದೆಲೆ, ಕಡಲೆಕಾಯಿ, ತೆಂಗಿನ ಮರ ಬೆಳೆಯೋದು ಜಾಸ್ತಿ. ನೇಚರ್ನ ನೋಡ್ತಿದ್ರೆ ರಿಟರ್ನ್ ಬರೋಕ್ಕೆ ಇಷ್ಟ ಇರ್ತಿರಲಿಲ್ಲ, ಬಟ್ ಆದರೂ ಬರಲೇಬೇಕು. ಇನ್ನು ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಯ್ತು ಅಂದ್ಬಿಟ್ಟು ಬೇಗ ಬೇಗನೆ ನೋಡಿಕೊಂಡು ಇನ್ನು ಮನೆಗೆ ಬಂದುಬಿಟ್ಟು ಪಟ ಪಟ ಅಂತ ಭರ್ಜರಿ ಹಬ್ಬದ ಊಟ ಬ್ಯಾಟಿಂಗ್ ಮಾಡಿಕೊಂಡು, ಇನ್ನು ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇನ್ನು ಬಾಗಿನ ಇಸ್ಕೊಂಡು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಇನ್ನು ನಮ್ಮ ಅಪ್ಪ ಅಮ್ಮಂಗಂತೂ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಇನ್ನು ಒಂದು ದಿವಸ ಇರ್ರಿ ಹಾಗೆ ಅಂತ ಕೂತ್ಕೊಂಡಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ನಾವು ಕೂಡ ವಾಪಸ್ ಬಂದ್ವಿ. ಇನ್ನು ಬರ್ತಾ ಜೋರು ಮಳೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you all.